ಶುಭ ಗುಡ್ ಮಾರ್ನಿಂಗ್ ಟುಡೇ ಆಲ್ಸೋ ವಿಲ್ ಲರ್ನ್ ಫ್ಯೂ ಮೋರ್ ಬಿಡಿಸಿ ಬರೆಯಿರಿ ವರ್ಡ್ಸ್ ಆಫ್ಟರ್ ದಟ್ ವಿಲ್ ಲರ್ನ್ ಅಬೌಟ್ ವಚನಗಳು ಐ ಆಲ್ರೆಡಿ ರೋಟ್ ಆನ್ ದ ಬೋರ್ಡ್ ಲೆಟ್ ಮಿ ಎಕ್ಸ್ಪ್ಲೇನ್ ನಾವು ಬಿಡಿಸಿ ಬರೆಯಿರಿ ಹೌ ವಿನ್ ಟು ಸ್ಪ್ಲಿಟ್ ಆ್ಯಂಡ್ ರೈಟ್ ಗೀತಾ ಗ ಪ್ಲಸ್ ಬಿಗ್ ಇ ಬಿಕಾಸ್ ವಿ ಆರ್ ಹ್ಯಾವಿಂಗ್ ದೀರ್ಘ ಇಯರ್ ಸೊ ಬಿಗ್ ಇ ಗ ಪ್ಲಸ್ ಇ ಮೇಕ್ಸ್ ಗಿ ತ ಪ್ಲಸ್ ಆ ಮೇಕ್ಸ್ ತ ಗೀತಾ ಇನ್ ದ ಸೇಮ್ ವೇ ಸಂಜನಾ ಸ ಪ್ಲಸ್ ಅಮ್ ಮೇಕ್ಸ್ ಸಂ ಜ ಪ್ಲಸ್ ಅ ಮೇಕ್ಸ್ ಜ ನ ಪ್ಲಸ್ ಅ ಮೇಕ್ಸ್ ನ ಸಂಜನಾ ಇನ್ ದ ಸೇಮ್ ವೇ ಸೃಜನ್ ಸ ಪ್ಲಸ್ ರು ಮೇಕ್ಸ್ ಸೃ ಜ ಪ್ಲಸ್ ಅ ಮೇಕ್ಸ್ ಜ ನ ಆಸ್ ಇಟ್ ಈಸ್ ಬಿಕಾಸ್ ಇಟ್ ಈಸ್ ಅರ್ಧ ವ್ಯಂಜನ ಸೊ ನೋ ನೀಡ್ ಟು ಅಗೇನ್ ಆ್ಯಡ್ ಸ್ವರಗಳು ಉಪಕಾರ ಉ ಆ್ಯಸ್ ಇಟ್ ಈಸ್ ಬಿಕಾಸ್ ಇಟ್ ಈಸ್ ಎ ಸ್ವರ್ p plus a makes per, plus a makes ka, ra plus a makes r. Upakara. Next, minchu. Mo plus im. Here, because of um, uh, even we are getting here e swara with ma. So, we are making here im. Mo plus im makes mim. Then chu. Chu plus u makes chu. Minchu. सागरा स सा प्लस अ ग प्लस अ प्लस अ सागर मले म प्लस अ प्लस ए मले उपाध्याय इट इज प, प प्लस आ ध प्लस य प्लस आ दिस मेक्स ध्या आल्सो वी नीड टू ध प्लस य प्लस आ मेक्स अध्या देन य प्लस अ य नेक्स्ट सक्करे स स प्लस अ स क प्लस क प्लस अ मेक्स ख बिकॉज क इज क वतक्षरा सो वी नीड टू राईट टू टाइम्स र प्लस ए मेक्स रे नेक्स्ट नम्रता न प्लस अ म प्लस र प्लस अ मेक्स र वतक्षरा देन त प्लस अ मेक्स ಸುರಕ್ಷಾ ಸ ಪ್ಲಸ್ ಊಸು ರ ಪ್ಲಸ್ ಅ ರ ಕ್ಷ ಕ ಪ್ಲಸ್ ಶ ಪ್ಲಸ್ ಅ ಮೇಕ್ಸ್ ಕ್ಷ ನೌ ಲೆಟ್ಸ್ ಅಂಡರ್ಸ್ಟ್ಯಾಂಡ್ ಅಬೌಟ್ ವಚನಗಳು ಬಿಫೋರ್ ದಟ್ ಐ ವಿಲ್ ಲರ್ನ್ ಫ್ಯೂ ಸೆಂಟೆನ್ಸಸ್ ಶಿ ಈಸ್ ರೀಡಿಂಗ್ ಅವಳು ಓದುತ್ತಿದ್ದಾಳೆ ಐ ಆಮ್ ರೈಟಿಂಗ್ ನಾನು ಬರೆಯುತ್ತಿದ್ದೇನೆ ದೇ ಆರ್ ಡ್ಯಾನ್ಸಿಂಗ್ ಅವರು ನೃತ್ಯ ಮಾಡುತ್ತಿದ್ದಾರೆ वचन अंदर संख्य वचन मीन नंबर लाइक टू कौंट आनिमल बर्ड्स थिंग्स अबउट पीपल दे यूज दिसक इन दट वि हव टू टैप्स ऐकवचन एंड बहुवचन सिंगुल एंड प्लोरल विल अंडर्स्टैंड अबउट दट टूडे ಒಂದಕ್ಕಿಂತ ಹೆಚ್ಚು ಇರುವುದನ್ನು ನಾವು ಬಹುವಚನ ಅಂತ ಹೇಳ್ತೀವಿ ಒಂದು ಇರುವುದಕ್ಕೆ ಏಕವಚನ ಏಕ ಅಂದರೆ ಒಂದು ಎನಿಥಿಂಗ್ ಇಟ್ಕೊಡ್ಬಿ ಪ್ರಾಣಿಗಳು ಪಕ್ಷಿಗಳು ಅಥವಾ ಮನುಷ್ಯರು ವಸ್ತುಗಳು ಏನೇ ಆಗಿರ್ಬೋದು ಒಂದಕ್ಕಿಂತ ಹೆಚ್ಚು ಇದ್ದಾಗ ಅದನ್ನು ನಾವು ಬಹುವಚನಗಳು ಅಂತ ಹೇಳ್ತೀವಿ ಒಂದು ಮಾತ್ರ ಇದ್ರೆ ಅದನ್ನು ನಾವು ಏಕವಚನ ಅಂತ ಹೇಳ್ತೀವಿ ಇನ್ ದ ಸೇಮ್ ಏನ್ ಇಂಗ್ಲೀಷ್ ಎನಿಥಿಂಗ್ ಇಟ್ ಕುಡ್ ಬಿ ಮೋರ್ ದೆನ್ ಒನ್ ದೋಸ್ ಆರ್ ಕಾಲ್ಡ್ ಪ್ಲೂರಲ್ ಓನ್ಲಿ ಒನ್ ಥಿಂಗ್ ಇಟ್ ಈಸ್ ಆರ್ ಒನ್ ಪರ್ಸನ್ ಎನಿಥಿಂಗ್ ದಟ್ ಕಮ್ಸ್ ಇನ್ ಸಿಂಗ್ಯುಲರ್ ಫಾರ್ ಎಕ್ಸಾಂಪಲ್ ಪೆನ್ ಪೆನ್ಸ್ ಪೆನ್ನು ಪೆನ್ನುಗಳು ಬುಕ್ ಬುಕ್ಸ್ ಪುಸ್ತಕ ಪುಸ್ತಕಗಳು ಅಮ್ಮ ಅಮ್ಮಂದಿರು ಮದರ್ ಮದರ್ಸ್ ಅಪ್ಪ ಅಪ್ಪಂದಿರು ಫಾದರ್ ಫಾದರ್ಸ್ ಜನ ಜನರು ಲೈಕ್ ದಿಸ್ ವಿ ಹ್ಯಾವ್ ಸೋ ಮೆನಿ ಎಕ್ಸಾಂಪಲ್ಸ್ ಲೆಟ್ ಮಿ ರೈಟ್ ದೆಮ್ ಆನ್ ದ ಬೋರ್ಡ್ ಇನ್ ವಚನಗಳು ವಿ ಹ್ಯಾವ್ ಟೂ ಟೈಪ್ಸ್ ಏಕವಚನ एंड बहुवचन एकवचन मीन सिंगुलर एंड बहुवचना मीन प्लूरल हियर ओनली वन थिंग पर्सन और एनिमल्स बर्ड्स एनी थिंग इट कुड बी ओनली वन थिंग इट विल बी इन बहुवचना मीन मोर देन वन इट माइट बी थवसन और टू थ्री टेन थउसन् क्रोर् एनी थिंग इट कुडी दट कम्स इन अ बहुवचना आई हैव रिटन फ्यू एक्सापल्स हियर जना जनरू मने ಮನೆಗಳು ನಾನು ನಾವು ಅದು ಅವು ಪುಸ್ತಕ ಪುಸ್ತಕಗಳು ಅಣ್ಣ ಅಣ್ಣಂದಿರು ಸ್ನೇಹಿತೆ ಸ್ನೇಹಿತೆಯರು ಸ್ನೇಹಿತ ಸ್ನೇಹಿತರು ಇನ್ ಟುಮಾರೋಸ್ ಕ್ಲಾಸ್ ವಿಲ್ ಲರ್ನ್ ಫ್ಯೂ ಮೋರ್ ಏಕವಚನ ಆ್ಯಂಡ್ ಬಹುವಚನ ವರ್ಡ್ಸ್ ಬೈ ಫರ್ ಟುಡೇ ಸಿ ಟುಮಾರೋ ನಾಳೆ ಸಿಗೋಣ